ಹಾಯ್ ಎಲ್ಲ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ, ಇವತ್ತು ಸಂಡೇ ಆಗಿರುತ್ತೆ ಫ್ರೆಂಡ್ಸ್. ನನಗೇನು ಕೆಲಸ ಇರಲ್ಲ ಇವತ್ತು, ಆಫೀಸ್ ಹೋಗೋಂಥ ಕೆಲಸ ಇಲ್ಲ. ಸೊ ಮನೇಲೇ ಇರೋದ್ರಿಂದ ಸ್ವಲ್ಪ ಒಂದು 6 ಗಂಟೆ ಹಂಗೆ ಎದ್ದು ಎಲ್ಲ ಕೆಲಸ ಮಾಡ್ತೀನಿ. ಸೇಮ್ ಆ್ಯಸ್ ಯೂಶ್ವಲ್ ಕೆಲಸ ಇರುತ್ತೆ. ಇದು ಸಂಡೇ ಆಗಿರೋದ್ರಿಂದ ಪಾರ್ಕ್ ಹೋಗಲೇಬೇಕು, ಮಿಸ್ ಮಾಡೋಂಗಿಲ್ಲ ಅಲ್ವಾ? ಸೊ ಪಾರ್ಕಿಗೆ ಬರ್ತೀವಿ. ನೋಡಿ, ನಮ್ಮ ಸೂರ್ಯದೇವ ಎಷ್ಟು ಚೆನ್ನಾಗಿ ನಮ್ಮನ್ನು welcome ಮಾಡ್ತಾಯಿದ್ದಾನೆ. ಅಲ್ಲಿಗೆ ಬಂದು ಅಲ್ಲಿಂದ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅನಿಸುತ್ತೆ. ಅಲ್ಲಿ ಏನು ಕಳೆಗಳೆಲ್ಲ ಇರುತ್ತೆ ಅದನ್ನೆಲ್ಲ ಕಿತ್ತಾಕಿರ್ತಾರೆ. ಸೊ ಅಲ್ಲಿಂದ ರಿಟರ್ನ್ ಮನೆಗೆ ಬಂದು, ಇವತ್ತು ರಾಯರದು ಏಕಾದಶಿ ಇರುತ್ತೆ. ಸೊ ಅದಕ್ಕೋಸ್ಕರ ಪೂಜೆ ಮಾಡ್ತೀನಿ. ಪೂಜೆ ಮಾಡಿಬಿಟ್ಟು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡ್ಕೊಳ್ಬೇಕಲ್ಲ ಫ್ರೆಂಡ್ಸ್. ಸಂಡೇ ಆಗಿರೋದ್ರಿಂದ ತುಂಬ ಲೇಸಿ ಡೇ ಇರುತ್ತೆ. ಸೊ ನಾನೇನು ಏಕಾದಶಿ ರಾಯರಿಗೆ ತುಳಸಿ ಹಾಕಿ ಪೂಜೆ ಮಾಡ್ತೀನಿ. ಸೊ ಅದೇ ರೀತಿ ನಾನು ಪೂಜೆ ಮಾಡಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ, ಉಪ್ಪಿಟ್ಟು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತೀನಿ. ಸೊ ಸಂಡೇ ಆಗಿರೋದ್ರಿಂದ ಉಪ್ಪಿಟ್ಟು ಬಿಸಿ ಬಿಸಿಯಾಗಿ, ಬೆಳಗ್ಗೆ ವೆದರ್ ಕೂಡ ಒಂಥರ ಕ್ಲೌಡಿ ಕ್ಲೌಡಿ ಇತ್ತು. ಸೊ ಅದಕ್ಕೋಸ್ಕರ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಿದ್ದೀನಿ. ಉಪ್ಪಿಟ್ಟು ಮಾಡೋಣ ಅಂತ ರವೆ ಎಲ್ಲ ಹುರ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನನಗೆ ಬನ್ಸಿ ರವೆ ಉಪ್ಪಿಟ್ಟು ವಿತ್ ತರಕಾರಿ ತುಂಬ ಚೆನ್ನಾಗಿ ಅನಿಸುತ್ತೆ. ನನಗೆ ನಾರ್ಮಲ್ ರವೆ ಉಪ್ಪಿಟ್ಟು ತಿನ್ಬೇಕನ್ಸಿದ್ರೆ ಒಂಥರ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಬನ್ಸಿ ರವೆಲೇ ಮಾಡ್ತೀನಿ. ಸೊ ಬನ್ನಿ, ಒಗ್ಗರಣೆಗೆ ಹಾಕ್ಕೊಳ್ಬೇಕು ಇವಾಗ. ಒಗ್ಗರಣೆಗೆಲ್ಲ ಹಾಕಿ ರೆಡಿ ಮಾಡೋಣ. ನೋಡ್ತಿರ್ಬೋದು ನೀವು, ತರಕಾರಿ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿ ಮಾಡ್ಕೊಳ್ತೀನಿ. ಅದೇ ರೀತಿ ನಾನು ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ನೋಡ್ತಿರ್ಬೋದು ನೀವು. ಈಗ ಎಲ್ಲ ತರಕಾರಿನೂ ಮಿಕ್ಸ್ ಮಾಡ್ಕೊಳ್ತೀನಿ. ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಕ್ಕೊಂಡು ಟೊಮೆಟೊ ಕೂಡ ಬಾಡಿಸ್ಕೊಂಡು ಬೇಗ ಬೇಗ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ರವೆ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕುದಿಯೋಕೆ ಬಿಡ್ತೀನಿ. ಉಪ್ಪಿಟ್ಟಾಯಿತು. ಉಪ್ಪಿಟ್ಟು ತಿಂದುಬಿಟ್ಟು ಸ್ವಲ್ಪ ಬಟ್ಟೆ ಇತ್ತು, ವಾಷಿಂಗ್ ಎಲ್ಲ ಹಾಕಿ, ನೆಕ್ಸ್ಟು ನನ್ನ ಮಗ ಡ್ಯಾನ್ಸ್, ಪೂರ್ವಿದು ಡ್ಯಾನ್ಸ್ ಕ್ಲಾಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಅವನನ್ನು ಕರ್ಕೊಂಡು ಹೋಗ್ತೀನಿ. ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಅಲ್ಲಿ ಸ್ವಲ್ಪ ಪರ್ಚೇಸ್ ಇರುತ್ತೆ, ತರಕಾರಿ ಒಂದು ಬ್ಯಾಗ್ ತೊಗೊಂಡೆ, ಅದು ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ. ಮತ್ತು ಅವನನ್ನು ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ತರಕಾರಿ ಸೊಪ್ಪೆಲ್ಲ ಬೇಕಿತ್ತು. ಇವತ್ತು ತಂದಿಟ್ಟರೆ ಒಂದು ವಾರದ ತನಕ ನಾನು ಹೊಸ ರೋಡ್ ಕಡೆ ಹೋಗೋಕ್ಕಾಗಲ್ಲ, ಹೋಗಂಗಿರಲ್ಲ. ಸೊ ಅದಕ್ಕೋಸ್ಕರ ಇವತ್ತೇ ತಂದಿಡ್ತಾಯಿದ್ದೀನಿ. ನೋಡಿ, ನೋಡ್ತಿರ್ಬೋದು ಅವ್ನು ಡ್ಯಾನ್ಸ್ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾನೆ. ಅವ್ನಿಗೆ ತುಂಬ ಇಷ್ಟ ಡ್ಯಾನ್ಸ್ ಅಂದರೆ. ಅದರಲ್ಲಿ ಡ್ಯಾನ್ಸ್ ಪಿಟ್ಸ್ ಅಂತ ನಮ್ಮ ಹೊಸ ರೋಡಲ್ಲೇ ಇದೆ. ಸೊ ಹಂಗಾಗಿ ಅಲ್ಲೇ ಅಡ್ಮಿಷನ್ ಮಾಡಿಸಿದ್ವಿ. ಒಂದೊಂದು ಬ್ಯಾಚ್ ಇರುತ್ತೆ. ಇವಂದು 11 ಟು 12 ಬ್ಯಾಚ್ ಇರುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಚಿಕ್ಕ ಮಕ್ಕಳಿಗೆಲ್ಲ. ನನಗೂ ಕೂಡ ತುಂಬ ಇಷ್ಟ ಆಯಿತು. ನಮ್ಮ ಪೂರ್ವಿ ಯಾವಾಗಲೂ ಡ್ಯಾನ್ಸ್ ಮಾಡ್ತಾಯಿರ್ತಾನೆ ಮತ್ತು ತುಂಬ ಚೆನ್ನಾಗಿ ಮೂಮೆಂಟ್ಸ್ ಎಲ್ಲ ಮಾಡ್ತಾನೆ ಫ್ರೆಂಡ್ಸ್. ಅವ್ನಿಗೆ ತುಂಬ ಇಷ್ಟ ಡ್ಯಾನ್ಸ್ ಅಂದರೆ. ಸೊ ಅದಕ್ಕೋಸ್ಕರ ಅವರಮ್ಮ ಹಾಕಿದ್ಲು. ಬೆಳಗ್ಗೆ ಅವ್ರ ಅಮ್ಮಂಗೆ ಕೆಲಸ ಇತ್ತಂತ ನನ್ನ ಹತ್ರ ಕೇಳಿದ್ಲು, ಕರ್ಕೊಂಡು ಹೋಗ್ತೀಯ ಅಂತ. ಕರ್ಕೊಂಡೋಗಿ ಬಂದು ಸೊಪ್ಪೆಲ್ಲ ಬಿಡಿಸಿಟ್ಟು ಎಲ್ಲ ರೆಡಿ ಆಯಿತು. ಅಷ್ಟೊತ್ತಿಗೆ ಊಟದ ಟೈಮ್ ಆಯಿತು ಅಂತ ಒಂದು ಸ್ವಲ್ಪ ರೊಟ್ಟಿ ಇತ್ತು, ಅದನ್ನೇ ಖಡಕ್ ರೊಟ್ಟಿಯಾಗಿ ಮಾಡಿಟ್ಟಿದ್ವಿ. ಸೊ ಅದಕ್ಕೆ ಇದು ಕಾಯಿ ಹಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಕಾಯಿ ಹಿಂಡಿ ಮಾಡಿದ್ವಿ. ಇದು ಸೇಮ್ ಚಟ್ನಿ ಥರನೇ, ಬಟ್ ಜೀರಿಗೆ ಸ್ವಲ್ಪ ಹಾಕ್ಬಿಟ್ಟು ನೀರು ಹಾಕ್ದೆ ರುಬ್ಬಬೇಕು. ಮತ್ತು ಮಜ್ಜಿಗೆ ಮಾಡ್ಕೊಂಡ್ವಿ. ಅಲ್ಲಿಗೆ ಟೈಮ್ ಆಯಿತು. 1 ಅವರ್ ಮಲಗಿದ್ವಿ ಫ್ರೆಂಡ್ಸ್ ಎಲ್ಲರೂ. ಅದಾದಮೇಲೆ ಮತ್ತೆ ಸಂಜೆ ಪಾರ್ಕಿಗೆ ಹೋಗೋಣ ಅಂತ ಹೇಳಿ ಮತ್ತೆ ಪಾರ್ಕಿಗೆ ಹೊರಟಿದ್ದೀವಿ.
ಸಂಡೇ ಅಂದರೆ ಎರಡು ಟೈಮ್ ವಾಕ್ ಮಾಡ್ತೀವಿ. ಸುಮ್ಮನೆ ಚೆನ್ನಾಗಿರುತ್ತೆ ವೆದರು. ಮತ್ತು ಇವತ್ತು ಸಂಡೇ ತುಂಬ ಚೆನ್ನಾಗಿತ್ತು ವೆದರು, ಕ್ಲೌಡಿ ಕ್ಲೌಡಿಯಾಗಿ. ಆ ಚಳಿಗೆ ಪೂರ್ವಿ ದೋಸೆ ತಿನ್ನಬೇಕಂತ ಹೇಳ್ತಾ ಇದ್ದ. ನಮಗಂತೂ ಫೇವ್ರೆಟ್ ಅಡ್ಡ ಇದೆ ದೋಸೆದು. ಅಲ್ಲೋಗಿ ನಾವು ದೋಸೆ ತೊಗೊಂಡ್ವಿ ಫ್ರೆಂಡ್ಸ್. ದೋಸೆ ಆರ್ಡ್ರ್ ಮಾಡ್ತೀವಿ. ಪೂರ್ವಿಗೆ ಒಂದು ಮಸಾಲೆ ದೋಸೆ, ನನಗೊಂದು ಪಾವ್ ಭಾಜಿ ದೋಸೆ, ನನ್ನ ತಂಗಿ ಇನ್ನೊಬ್ಳಿದ್ದಾಳೆ ಅವಳಿಗೆ ಒಂದು ಪನ್ನೀರ್ ಶೆಜ್ವಾನ್ ದೋಸೆನ ಆರ್ಡ್ರ್ ಮಾಡಿದ್ವಿ. ನೋಡ್ತಿರ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನನಗೆ ಈ ದೋಸೆ ತುಂಬ ಇಷ್ಟ ಆಗುತ್ತೆ. ಬಟ್ ನಮ್ಮ ಮನೇಲಿ ಯಾರಿಗೂ ಈ ದೋಸೆ ಇಷ್ಟ ಆಗಲ್ಲ ಅಷ್ಟೊಂದು. ಬಟ್ ನನಗೆ ತುಂಬ ಇಷ್ಟ ಆಗುತ್ತೆ. ಡಯಟ್ ಮಾಡೋರು ಕೂಡ ತಿನ್ಬೋದು ಚೀಸ್ ತೆಗೆಸ್ಬಿಟ್ಟು, ಯಾಕಂದರೆ ಚೀಸ್ ಹಾಕಿದ್ರೆ ಡಯಟ್ ಹೋಗ್ಬಿಡುತ್ತೆ. ಒಂದು ಪಿಜ್ಜಾ ದೋಸೆ ತೊಗೊಂಡಿದ್ವಿ. ಪಿಜ್ಜಾ ದೋಸೆನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಅದಕ್ಕೆ ಸ್ಪ್ರಿಂಗ್ ಲೀಫು ಮತ್ತು ಅದು ಕಾರ್ನು, ಚೀಸು ಮತ್ತು ಪನ್ನೀರೆಲ್ಲ ಹಾಕ್ತಾರೆ. ಪೂರ್ವಿ ನೋಡಿ ಎಷ್ಟು ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾನೆ, ನೀವು ನೋಡ್ತಿರ್ಬೋದು. ಇಲ್ಲಿಂದ ಮನೆಗೆ ಬಂದ್ವಿ, ಟೈಮ್ ಆಗಿತ್ತು. ಸಂಜೆ ತಿಂದಿರೋದ್ರಿಂದ ಹಸಿವಾಗಿರಲಿಲ್ಲ. ಸೊ ಬಿಸಿ ನೀರು ಕುಡಿದ್ಬಿಟ್ಟು ಆ್ಯಸ್ ಯೂಶ್ವಲ್ ನಮ್ಮ ಡೇ ಮುಗೀತು. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.